ಪಾಪ ಅನಾಥ ಮಗು ಹೋಗ್ಬಿಟ್ಟನೆ. ಪ್ಯಾಲೇಸ್ಗೆ ಹೋದಂಗೆ ಆಡ್ತಾವನಲ್ಲಿ. ಜೇನುಹುಳನ ಓಡಿಸ್ಬಾರ್ದು ಅವು. ಮಧು ಅಂದ್ರೆ ಏನ್ ಹೇಳು? ನ್ಯೂಸ್ ಅಂದ್ರೆ ನನಗೆ ರುದ್ರ ತಾಂಡವ ಆಡ್ಬಿಡ್ತೀನಿ. ಈ ವಿಡಿಯೋದಲ್ಲಿ ನನ್ಗೆ ಕುಂಟಬಿಲ್ಲೆ ಆಡ್ಬೇಡ,
ಹಂಗೆ ತಲೆ ಮೇಲೆ ಹೊಡ್ಬಿಡ್ತೀನಿ ಹಿಡಿಕಯ್ಯ.
ಹೊರದೇಶದವ್ನ ಮದುವೆ ಮಾಡ್ಕೊಳಕ್ ಇಷ್ಟಪಡ್ತಾರೆ ಅಂತ ಹೇಳ್ಕೊಡ್ತೀನಿ ಬಾಪಿ. ನಾಳೆ ನಾವಿಬ್ರು ಹೋಟ್ಲ್ ಹಾಕೋಬೋದು. ಒಂದ್ ದಿನಕ್ಕೆ ಒಂದ್ 50 ಹಾಡು ಹೇಳ್ತೈತೆ ಹೇಳ್ತೈತೆ ಹೇಳ್ತೈತೆ. ನಿನ್ನ ಎಕ್ಸ್ಪ್ರೆಷನ್ ಅಲ್ಲಿ ಗೊತ್ತಾಗ್ತೈತಂತೆ ಅವ್ರಿಗೆ. ಶೇಫ್ ಮುಖ್ಯ ಅಲ್ಲ ಫ್ರೆಂಡ್ಸ್, ಟೇಸ್ಟ್ ಮುಖ್ಯ. ನಾವ್ ಮಾಡಿದ್ದೇನು ಇಷ್ಟು ವರ್ಷ ಹಂಗಾದ್ರೆ ಅಂತ. ಸೊ ಸಿಂಪಲ್ ಆಗಿ ಅಡುಗೆಗಳು ಟೇಸ್ಟ್ ಆಗಿ ಬರೋ ತರ ನಾನು ಮಾಡ್ಕೊಳ್ತಾ ಇರ್ತೀನಿ. ಅದೃಷ್ಟ ಮಾಡಿದ್ದೆ ಅಲ್ಲ ನೀನು. ಎಲ್ಲೋ ನಾಗಿಣಿ ಡ್ಯಾನ್ಸ್, ನಾನು ಶಿವ ದಾರಿ ಉದ್ದಕ್ಕೂ ತಿನ್ನಕ್ ಕೊಡಿಸ್ತೈತಾ. ಆದ್ರೂ ಸೀರಿಯಸ್ ಆಗಿ ವರ್ಕ್ ಆಗ್ತೈತೆ ಫ್ರೆಂಡ್ಸ್. ಇದನ್ನ ನೀವು ಫಾಲೋ ಮಾಡಿ ನನ್ನ ಮೇಲೆ ಬಾರಾಕಿ ಕ್ರಿಮಿಕೀಟಗಳಿಗೆಲ್ಲ ಬಾಯಿಗೆ ಪ್ಲಾಸ್ಟರ್ ಹಾಕಕ್ಕಂತೂ ಆಗಲ್ಲ. ಗಾಡಿಗಳು ಬೇರೆ ಟ್ರೈನ್ಗಳು ಅವು ಇವು ಅಡ್ಡ ಬರ್ತಾವ. ಸೊ ಈಗ ನಮ್ಮ ಶತ್ರುಗಳ ಮೇಲೆ ಸೇಡ್ ತೀರಿಸ್ಕೊಳ್ಳೋ ಸಮಯ. ಬಚ್ಚಲಿಗೆ ಬಂದ ಐಸ್ ಕ್ರೀಮ್ ಮೈಂಡಲ್ಲಿ ಒಂಚೂರು ಇರಲ್ಲ. ಜೀವನ ಪಾವನ. 7 ಗಂಟೆ 7:30 ಆಯ್ತು.
ಸೂಪರ್ ಆಗಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ ಅಂದರೆ ಇಡ್ಲಿ, vade, ಸಾಂಬಾರ್, ಚಟ್ನಿ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಚಟ್ನಿ ಮಾಡ್ಬೇಕು ಅನ್ಕೊಂಡಿದ ತಕ್ಷಣ ಕರೆಂಟೇ ಹೋಗ್ಬಿಡ್ತು. ಅದು ಬರಲಿ, ಅಷ್ಟರಲ್ಲಿ ರೆಡಿ ಮಾಡ್ಕೊಳ್ತೀನಿ. ಗುಡ್ ಮಾರ್ನಿಂಗ್ ಅಪ್ಪಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
Good morning.
ಯಾಕೆ ನಿನ್ನ ಮುಖ ನೀನು ನೋಡ್ಕೊಂಡ್ಮೇಲೆ ಗುಡ್ ಮಾರ್ನಿಂಗ್ ಹೇಳೋದಾ? ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಶೇರ್ ಮಾಡ್ಕೊಳ್ತೀನಿ. ಇಡ್ಲಿ ವಡೆನೇ ಸ್ಪೆಷಲ್ ಇವತ್ತು. ಒಬ್ರು ಸಬ್ಸ್ಕ್ರೈಬರ್ ತುಂಬ ದಿನ ಕೇಳ್ತಾ ಇದ್ರಲ್ಲ, ಇವತ್ತು ಮಾಡೇ ಬಿಡ್ತೀನಿ ನನ್ನ ಸ್ಟೈಲು ಇಡ್ಲಿ vade ಸಾಂಬಾರ್ ಚಟ್ನಿ. ನಮ್ಮ ಟಾಮು ನೋಡಿ ಫ್ರೆಂಡ್ಸ್, ಪಾಪ ಅನಾಥ ಮಗು ಹೋಗ್ಬಿಟ್ಟನೆ. ಟಾಮ್ ಅವನಿಗೇನಂದ್ರೆ ಫ್ರೆಂಡ್ಸ್, ಅವನು ಸೆಕೆಗೆ ತಡ್ಕೊಳ್ಳಲ್ಲ. ಎನಿ ಟೈಮ್ ಇಲ್ಲೇ ಮಲಗಿರ್ತಾನೆ. ಅಲ್ಲಿ ಮಲಗ್ತಿದ್ನಲ್ಲ, ಈಗ ಬಿಸಿಲು ಜಾಸ್ತಿ ಆಗಿದೆ, ಮಳೆ ಬಿದ್ದು ಸ್ವಲ್ಪ ನಿಂತ ಮೇಲೆ, ಅದಕ್ಕೋಸ್ಕರ ಇಲ್ಲಿ ಮಲ್ಕೊಂತಾನೆ. ಅವ್ನು ಬಿಸಿಲಿಗೆ ತಡೆಯಲ್ವಲ್ಲ, ಹಾಗಾಗಿ ಮಲ್ಕೊಳ್ಳಿ ಅಂತ ನಾವು ಬಿಟ್ಟಿದ್ದೀನಿ. ಮನೆ ಮುಂದೆನೇ ಇರ್ತಾನಲ್ಲ, ಹಾಗಾಗಿ ಹುಡ್ಕೋ ಇದಿಲ್ಲ ಎಲ್ಲೋದ ಟಾಮು ಅಂತ ಪಾಪ. ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ನಾಳೆ ಊರಿಗೆ ಹೋಗೋದ್ರಿಂದ ಇವತ್ತು ಒಂದು ಸ್ವಲ್ಪ ಮನೆ ಕ್ಲೀನಿಂಗು ಅದು ಇದು ಮಾಡ್ಕೋಬೇಕು. ಫುಲ್ಲು ದೊಡ್ಡ ಟ್ರಿಪ್ಗೆ ಹೋಗೋ ಪ್ಲ್ಯಾನು ನಮ್ಮದು. ಟ್ರಿಪ್ಗೆ ಹೋಗೋ ಥರ ಪ್ಲ್ಯಾನಿಂಗ್ ಮಾಡ್ತಾ ಇದೀವಿ.
ಕರೆಂಟ್ ಇಲ್ವಲ್ಲ?
ನೋಡಿದ್ರೆ ಹೋಗೋದು ಕನಕಪುರ. ಏನಪ್ಪ
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ ಅಂದರೆ ನಾವು ಇಡ್ಲಿ ಖಾರ ಇಟ್ಟಿರ್ತೀವಿ, ರೆಡಿ ಮಾಡ್ಕೊಳ್ತಾ ಇರ್ತೀವಿ ಅಡುಗೆ. ಸರಿ, ಕಾಯಿ ಸುಲ್ ಕೊಟ್ಬಿಟ್ಟು ನಾನು ಹಂಗೆ ಚಟ್ನಿಗೂ ರೆಡಿ ಮಾಡ್ಕೊಳ್ತೀನಿ. ನನಗೆ ಚಟ್ನಿ ಬೇಕು.
ಕಾಯಿ ಕಾಯಿಲ್ಲ.
ಶಿವ ಕಾಯಿ ಸುಲಿಬೇಕಾಗ್ತೈತಂತ, ಚಟ್ನಿ ಮಾಡಬೇಡ ಸಾಂಬಾರು ಮಾಡು ಸಾಂಬಾರು ಮಾಡು ಅಂತೈತೆ. ಇಡ್ಲಿಗೆ ಚಟ್ನಿನೂ ಇರಬೇಕು. ವಡೆನೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಉದ್ದು ನೋಡೆ, ರಾತ್ರಿ ರುಬ್ಬಿಟ್ಟಿದ್ನಲ್ಲ ಎಲ್ಲ ನೆನೆ ವಿಡಿಯೋದಲ್ಲಿ ನೋಡಿರ್ತೀರಲ್ಲ. ಇವತ್ತು ಮಾಡ್ತಾ ಇರೋದೇ ತಿಂತಾ ಇರೋದೇ. ಕರೆಂಟ್ ಬರ್ತೈತೆ ಎಲ್ಲ ಗೊತ್ತಿಲ್ಲ, ಕಾಯಿಗೆ ಮಾತ್ರ ಸುಲಿಸ್ತಾ ಇದ್ದೀನಿ. ಟಾಮ್ ಗಿಡ ಎಲ್ಲ ಹಾಳು ಮಾಡ್ತಾ ಇರೋ ಹಂಗೆ. ಫ್ಯಾಲೆಸ್ಗೆ ಹೋದಂಗೆ ಆಡ್ತಾವನಲ್ಲಿ. ಕೊಳ್ತಿದ್ರೆ ಚೆನ್ನಾಗಿ ಬರಲ್ಲ ಸಾಂಬಾರ್ಗೆ ತಾನೇ. ನಾನು ಹೇಳಿಲ್ಲ ಕೊಳ್ತೈತೆ ಅಂತ. ಕೊಳ್ತಿರೋದಕ್ಕೆ ಇಷ್ಟೆಲ್ಲ ಎನರ್ಜಿ ಆಗ್ತಾ.
ನಮ್ಮ ಮನೆ ಹತ್ರ ಯಾವಾಗಲೂ ಜೇನು ಹುಳುಗಳದೇ ಕಾಟ ಫ್ರೆಂಡ್ಸ್. ಇಲ್ಲಿ ತೆಂಗಿನ ಮರದಲ್ಲಿ ಹೆಜ್ಜೆನ್ ಕಟ್ಬಿಟ್ಟೈತೆ, ಡೈಲಿ ಮನೆಗೆ ಬರ್ತವೆ. ಅರೆ ನಾನೇನು ಮಾಡ್ತಾ ಇಲ್ಲ, ಅವನು ಓಡಿಸ್ತಾ ಇಲ್ಲ. ಯಾಕಂದ್ರೆ ಜೇನು ಹುಳನ ಓಡಿಸ್ಬಾರ್ದು, ಅವು ಲಕ್ಷ್ಮೀ ದೇವಿ ಸ್ವರೂಪ ಅಂತಾರೆ ಜೇನುಹುಳನ. ಅದಕ್ಕೆ ಹಂಗಂತ ಬಿಟ್ರೆ ನಮಗೆ ಇಡ್ತಾವೆ ಸರಿಯಾಗಿ ಗುನ್ನ.
ಏನು ಮಾಡ್ತಾ ಬರ?
ನೋಡು ನನ್ನ ಮೇಲೆ ಸ್ಕೆಚ್ ಅಪ್ ಈ ಜೇನುಹುಳುಗಳಿಗೆ ಯಾವಾಗಲೂ. ಇವಾಗ ನಾನೇನಾದರೂ ವಿಡಿಯೋ ಮಾಡ್ತಿರೋದಕ್ಕೆ ಏನಾದ್ರು ರೊಚ್ಚಿಗೆದ್ದು ಬಿಟ್ಟೈತೆ ಜೇನುಹುಳ. ಅದ್ಯಾಕೆ ಹೇಳು ಜೇನುಹುಳ ನಮ್ಮ ಮನೆಗೆ ಬರ್ತಾ ಇರೋದು?
ಯಾಕೆ?
ನನ್ನ ಹೆಸ್ರು ಏನು ಹೇಳು?
ಮಧು.
ಮಧು ಅಂದ್ರೆ ಏನು ಹೇಳು?
ಏನು?
ಜೇನು. ಅದಕ್ಕೆ ಜೇನುಹುಳಗಳು ಬರ್ತಾವೆ ನಮ್ಮ ಮನೆ ಒಳಗೆ. ಮಧು ಅಂದ್ರೆ ಜೇನಪ್ಪಿ. ಫ್ರೆಂಡ್ಸ್, ಇವಾಗ ಕಾಯಿ ಸುಲಿಯೋ ತನಕ ನಾವು ಕಾಯ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನಾವು ಇಡ್ಲಿಗೆ ಇವಕ್ಕೆಲ್ಲ ಇದು ಮಿಕ್ಸ್ ಮಾಡಬೇಕು, ಉಪ್ಪು ಹಾಕ್ಬೇಕು. ಉಬ್ಬಿ ಬಂದೈತೆ ಫ್ರೆಂಡ್ಸ್ ಚೆನ್ನಾಗಿ. ಓ ನಮಗೆ ಸಾಕಾಗಲ್ಲ, ನೀನು ಬೇರೆ. ಇದು ಉದ್ದಿನ ವಡೆಗೆ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಇದಕ್ಕೆ ಕೆಲವೊಂದು ಐಟಮ್ಸ್ ಹಾಕ್ತೀನಿ ನಾನು. ನನಗೆ ಅಂದರೆ ನಮಗಿಷ್ಟ ಆಗೋ ಸ್ಟೈಲಲ್ಲಿ ನಾವು ಮಾಡ್ತೀವಿ. ಮೊದಲು ಉಪ್ಪು ಮಿಕ್ಸ್ ಮಾಡಿಡಬೇಕು ಉದ್ದಿನ ವಡೆಗೂ ಇಡ್ಲಿಗೂ. ಅದಕ್ಕೆ ಕಲ್ಲುಪ್ಪು ಚಚ್ತಾ ಇದ್ದೀನಿ. ಪುಡಿಪ್ಪು ಖಾಲಿ ಆಯಿತು ನಿನ್ನೆ ತಾನೆ. ಕರೆಂಟ್ ಬರೋ ತನಕ ಒಂದು ಸ್ವಲ್ಪ ಎಲ್ಪಾರ ಮಾಡ್ಬಪ್ಪಿ. ಬೇಡಪ್ಪ, ನೆನ್ನೆ ಮಾಡಿರೋ ಆಮ್ಲೆಟ್ಗೆ ತಲೆನೋವು ಬಂತು ನನಗೆ. ನೀನು ಅಲ್ಲೇ ಕುತ್ಕೋ.
ಅಪ್ಪ ಒಳ್ಳೆ ಮನುಷ್ಯ ನೋಡಿ.
ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಫ್ರೆಂಡ್ಸ್, ಬಲೂನ್ ಥರ. ಯಾವಪ್ಪೆ ನಂಗೆ ನ್ಯೂಸ್ ಮಾತ್ರ ತೋರಿಸ್ಬೇಡ.
ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಉಪ್ಪಾಕಿ ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಸೋಡಾ ಏನೋ ಹಾಕಂಗಿಲ್ಲ, ಅದೇ ಉಬ್ಬಿ ಬಂದಿರೋದು. ನಾವು ಸೋಡಾ ಬಳಸೋದು ಇಲ್ಲ, ಅದಕ್ಕೋಸ್ಕರ. ರಾತ್ರಿ ಮಿಕ್ಸ್ ಮಾಡ್ಬೋದು ಫ್ರೆಂಡ್ಸ್. ಉಪ್ಪಾಕಿದ್ರೆ ಉಬ್ಬಿ ಬರಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ನನಗೆ ಕರೆಂಟ್ ಬಂದಿಲ್ಲ ಅಂತ ಚಿಂತೆ, ನ್ಯೂಸ್ ನೋಡ್ಬೇಕಂತ. ನ್ಯೂಸು ಟಿವಿಲಿ ಬಂದ್ರು ನ್ಯೂಸ್ ನೋಡು ನ್ಯೂಸ್ ನೋಡು ಅಂತೀಯ, ಮೊಬೈಲಲ್ಲೂ ನ್ಯೂಸ್ ನೋಡು ನ್ಯೂಸ್ ನೋಡು ಅಂತೀಯ. ಅದೇನು ಸಿಗ್ತೈತಂತ ನ್ಯೂಸಲ್ಲಿ? ಏನೋ ಸಿಕ್ಕಂಗಿದ್ರೆ ಹೇಳು, ನೋಡ್ತೀನಿ 24 ಅವರ್ಸ್ ಕುತ್ಕೊಂಡು. ನನ್ನ ವಿಡಿಯೋಸ್ ಮಾತ್ರ ನೋಡಲ್ಲ ಅಂತೀಯ. ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ನನಗೆ ಹಿಂಗೆ ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ ನ್ಯೂಸ್ ಅಂದರೆ ನನಗೆ ರುದ್ರ ತಾಂಡವ ಆಡ್ಬಿಡ್ತೀನಿ. ರಾಜಕೀಯ ಅಂದರೆ ನನಗೆ ಮೊದಲೇ ಆಗಲ್ಲ, ಆದರೂ ಓಟ್ ಹಾಕ್ತಿದ್ದೀನಿ ಎಲ್ಲಾದ್ರೂ ಹೋಗ್ಲಿ ಪಾಪ ಅಂತ, ನನ್ನಿಂದ ಬದುಕೊಳ್ಳಿ ಅಂತ. ಹಂಗಲ್ಲ, ನೋಡ್ತೀನಿ ಫ್ರೆಂಡ್ಸ್, ನಾನು ನನ್ನ ಕೆಲಸ ಯಾರು ಚೆನ್ನಾಗಿ ಮಾಡಿರ್ತಾರೋ ಅವ್ರಿಗೆ ಓಟ್ ಹಾಕ್ತೀನಿ ಅಷ್ಟೇ. ನಮ್ಮ ಮತ ನಮ್ಮ ಹಕ್ಕು ತಾನಪ್ಪೆ. ರುಚಿಗೆ ತಕ್ಕಷ್ಟು ಉಪ್ಪು. ಉದ್ದಿನ ವಡೆಗೆ ನಾನು ಹಸಿ ಮೆಣಸಿನ್ಕಾಯಿ, ಮೆಣಸು ಪುಡಿ, ಉಪ್ಪು ಇಷ್ಟೇ ಹಾಕೋದು. ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತಾ? ಒಣಮೆಣಸಿನ್ಕಾಯಿ ಬೇಕಾದ್ರೂ ಹಾಕೋಬೋದು, ನನಗೆ ಹಸಿ ಮೆಣಸಿನ್ಕಾಯಿ ಇಷ್ಟ. ಅದು ಖಾರ ಖಾರವಾಗಿ ತಿನ್ನಕ್ಕೆ ಸಿಗ್ತಾರೆ, ಸಖತ್ತಾಗಿರ್ತೈತೆ. ಶುಂಠಿ ಹಾಕೋಬೇಕು ಫ್ರೆಂಡ್ಸ್, ಜಜ್ಜಿಬಿಟ್ಟು ಸೂಪರ್ ಆಗಿರ್ತೈತೆ ಟೇಸ್ಟು. ಆದ್ರೆ ನಮ್ಮನೇಲಿ ಇಲ್ಲ ಅಂತ ನಾನು ಹಾಕೊಳ್ತಾ ಇಲ್ಲ, it's okay. ಕರ್ಬೇವಿನ ಸೊಪ್ಪು ಮಾತ್ರ ಮಿಸ್ ಮಾಡಂಗೆ ಇಲ್ಲ ಉದ್ದಿನ ವಡೆ ಒಳಗೆ.
ಕರೆಂಟ್ ಬಂತು, ಕರೆಂಟ್ ಬಂತು. ಈ ಥರ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಇದ್ರ ಜೊತೆ ಶುಂಠಿ ಜಜ್ಜಿಬಿಟ್ಟು ಹಾಕೊಳ್ಳಿ ಫ್ರೆಂಡ್ಸ್. ಮತ್ತೆ ಇದು ಮೆಣಸು ಪುಡಿ, ಮತ್ತೆ ಮೆಣಸು ಪುಡಿ ವಡೆನಲ್ಲಿ ಕಂಪಲ್ಸರಿ ಇರಲೇಬೇಕು, ಟೇಸ್ಟ್ ಚೆನ್ನಾಗಿರ್ತೈತೆ. ಮೆಣಸು ಪುಡಿನ ಅರ್ಧಂಬರ್ಧ ಜಜ್ಜಾಕೋಬೇಕು, ಫುಲ್ ಪುಡಿ ಮಾಡಾಕೋಬಾರ್ದು. ಅದು ತಿನ್ಬೇಕಾದ್ರೆ ಮೆಣಸು ಮೆಣಸು ಸಿಗ್ತೈತಲ್ಲ, ಟೇಸ್ಟೇ ಬೇರೆ.
ಬರ್ಬೇಕಾ?
ಅಪ್ಪಿ ಇಲ್ಲ ಹೋಗು, ಇಲ್ಲ ಬಾ. ಈ ವಿಡಿಯೋದಲ್ಲಿ ನನ್ಗೆ ಕೂಟ ಬಿಲ್ಲ ಆಡ್ಬೇಡ, ನಮ್ಮ ಫ್ರೆಂಡ್ಸ್ ಡಿಸ್ಟರ್ಬ್ ಆಗ್ತೈತಲ್ಲಿ.
ಚಾರ್ಜಿಂಗ್ ಇರಲ್ಲ. ನೀನೆಲ್ಲ ಅಲ್ಲಿ ಮುಗಿರೋದು ಡಿಸ್ಟರ್ಬ್ ಆಗಂತ ಡಿಸ್ಟರ್ಬ್. ಹಂಗೆ ತಲೆ ಮೇಲೆ ಹೊಡ್ಬಿಡ್ತೀನಿ ಹಿಡಿಕಯ್ಯ.
ಹೊಡಿ ನೋಡೋಣ, ಆಮೇಲೆ ಬದುಕು ಜಟಕ ಬಂಡಿ ಹಾಕ್ಬಿಡ್ತೀನಿ ಎಳ್ಕೊಂಡೋಗಿ.
ಮೊನ್ನೆ ಹೊಡೆದ್ನಲ್ಲ, ಮೊನ್ನೆ ಹೊಡೆದ್ನಲ್ಲ ಎರಡು.
ನನ್ಗೆ ಇವಾಗ ಗೊತ್ತಾಯ್ತು ಯಾಕೆ ಹೆಣ್ಮಕ್ಳು ಹೊರದೇಶದವ್ರ ಮದುವೆ ಮಾಡ್ಕೊಳಕ್ ಇಷ್ಟಪಡ್ತಾರೆ ಅಂತ. ಯಾಕಂದ್ರೆ ಫ್ರೆಂಡ್ಸ್ ಅಲ್ಲಿ ಹೊರದೇಶಕ್ಕೆ ಹೋದ್ರೆ ಇಡ್ಲಿ, vade, ಪೂರಿ, ಪೊಂಗಲ್, ಚಿತ್ರಾನ್ನ ಏನು ಮಾಡಂಗಿಲ್ಲ. Bread jam, bread jam, chocolate ತಿನ್ಕೊಂಡು ಆರಾಮಾಗಿರ್ಬೋದು. ಯಾಕೆ ಬೇಕು ಹಿಂಗಂತ ನಾನು ಅನ್ಕೊಳ್ತಾ ಇದ್ದೀನಿ. ಪಾಪ ಅಲ್ಲಿರೋ ಕಷ್ಟ ಅವ್ರಿಗೆ ಗೊತ್ತು, ಬಾಯಿಗೆ ರುಚಿಯಾಗಿ ತಿಂದು ಎಷ್ಟು ವರ್ಷ ಆಗಿರ್ತೈತೆ ಅವರು. ಓಕೆ ಫ್ರೆಂಡ್ಸ್, ಮೊದಲು ಇಡ್ಲಿಗೆ ಇಟ್ಬಿಟ್ಟು ಸಾಂಬಾರ್ಗೆ ಸ್ವಲ್ಪ ಬೇಯಿಸ್ಕೋಬೇಕು ಕೆಲವೊಂದು ತರಕಾರಿಗಳನ್ನ, ಅವನ್ನ ಬೇಯಿಸ್ಕೊಳ್ಳೋಣ. ಇದು ಟೊಮೊಟೊ ಸಾಂಬಾರು ಫ್ರೆಂಡ್ಸ್. 4 ಹುಳಿ ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಇವಿಷ್ಟನ್ನ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇಡ್ಲಿಗೆ ಎಲ್ಲರೂ ಬಿಸಿನೀರು ಕಾಯಿಸ್ಬಿಟ್ಟಿರ್ತಾರೆ ಫ್ರೆಂಡ್ಸ್, ಆದ್ರೆ ನಾನು ಒಂದೇ ಸಲ ಎಲ್ಲ ಇಟ್ಬಿಡ್ತೀನಿ, ನಿಧಾನಕ್ಕೆ ಆಗ್ತಾ ಇರ್ತೈತೆ. ಈ ಥರ ನನ್ನ ಪ್ಲಾನ್. ಸಿಲ್ವರ್ ಇಡ್ಲಿ ಪಾತ್ರೆಯಲ್ಲಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇಡ್ಲಿಗಳು. ಇದು ತಗೊಂಡು ನಾನು ಸುಮಾರು ವರ್ಷ ಆಯ್ತು, 7-8 ವರ್ಷ ಆಯ್ತು. ಏನಪ್ಪಾ?
ಇಡ್ಲಿ ಮಾಡ್ತಾಳೆ ಫ್ರೆಂಡ್ ಫ್ರೆಂಡ್.
ಹಾ, ನಾನ್ ತಿನ್ನಕ್ ರೆಡಿ ಫ್ರೆಂಡ್ ಅನ್ನು.
ಏನು ಇಡ್ಲಿ ಮಾಡ್ತಾಳೆ?
ಹಾ, ನಾಯಿ ಇಡ್ಲಿ.
ನಾವು ಕುಮಾರ ಬರೋದಂತೆ, ಬಟ್ಟೆ ಗಿಟ್ಟೆ ಹಾಕೋರು.
ಬಾ, ನೀ ಒಂದ್ ಇಡ್ಲಿ ಮಾಡ್ಬಾ, ಹೇಳ್ಕೊಡ್ತೀನಿ ಬಾಪಿ. ನಾಳೆ ನಾವಿಬ್ರು ಹೋಟ್ಲ್ ಹಾಕೋಬೋದು. ಇಡ್ಲಿ ಹಿಟ್ಟು
ಏನಂತೆ ಅಷ್ಟೊಂದು
ಇಷ್ಟೊಂದಂತ ಕಾಣಿಸ್ತೈತೆ, ಮಾಡ್ತಾ ತಿಂತ ಖಾಲಿ ಆಗ್ತೈತೆ ಬಿಡು.
ಆಚೆ ಕೊಯ್ದು ಬಿಟ್ಟಾಳ ನೋಡಿ, ಎರಡು ಸತಿ ಆಚೆ ಕೊಯ್ಯೋದನ್ನ.
ಯಾವ್ದು ಉಯ್ಯಲ್ಲ, ಮಿಕ್ಕಿದ್ರೆ ಹುಳಿ ಬಂದ್ರೆ ದೋಸೆ ಮಾಡ್ಕೊಳ್ಳೋಣ. ನಾನು ಇಡ್ಲಿ ದೋಸೆ ವೇಸ್ಟ್ ಮಾಡಲ್ಲ.
ಯಾಕಂದ್ರೆ
ಇಡ್ಲಿ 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 ಪ್ಲೇಟ್ 40, ಪ್ಲೇಟ್ 40. ಒಂದು ಪ್ಲೇಟ್ ಎಷ್ಟು ರೂಪಾಯಿ?
ನಿನ್ನ ಗಟ್ಟಿ ಮಾಡ್ತಾರೆ ಇಡ್ಲಿ.
ಇನ್ನೂ ಗಟ್ಟಿ
ಇದ್ರ ನೋಡಿದ್ಯಾ ಕೋಟೆ ಇಡ್ಲಿ?
ನಮ್ಗೆ ಫ್ರೆಂಡ್ಸ್.
ಅಯ್ಯಪ್ಪ,
ಅದೇನೋ ಕನಕಪುರದಲ್ಲಿ ಕೋಟೆ ಇಡ್ಲಿ ಫೇಮಸ್ ಅಂತೆ, ನೋಡೋಣ ಬನ್ನಿ ಫ್ರೆಂಡ್ಸ್. ನಾಳೆ ಶಿವ ತಗೋಬತ್ತೈತೆ.
ಇನ್ನ ಗಟ್ಟಿ ಮಾಡ್ತಾನಂತ.
ಹೆಂಗ ಮಾಡ್ಕೊಳ್ಳಿ ಬಿಡಪ್ಪಿ, ನಮ್ಮನೇದ್ ನಾವ್ ಹೇಳಪ್ಪಿ.
ಬಟ್ಟೆ ಹಾಕ್ಬೇಕು, ಕವರ್ ಹಾಕ್ಬೇಕು,
ಹಾ, ಹೆಂಗ ಮಾಡಿ ತೋರ್ಸ್ಬಾ ಒಂದ್ಸಲ, ಹೇಳೋ ಬದಲು ಮಾಡಿ ತೋರ್ಸು.
ಐಡಿಯಾ ಕೊಡ್ತೀನಿ ಮಾಡು.
ಫ್ರೆಂಡ್ಸ್, ನೀರ್ ಹಾಕಿ ರುಬ್ಬಿಲ್ಲ ನಾನು, ಒಂದ್ ಸ್ವಲ್ಪ ನೀರ್ ಹಾಕಿ ರುಬ್ಬಿದಷ್ಟೇ. ಬೆಳಗ್ಗೆ ನೀರ್ ಹಾಕಕ್ ಹೋಗಿಲ್ಲ. ಇಡ್ಲಿ ಬಟರು ಸೇಮ್ ಹಿಂಗೆ ಇರ್ಬೇಕು, ಇಡ್ಲಿ ಬಟರು.
ಹ್ಞೂ
ಶಿವ ಹೇಳೋದು ಕೇಳ್ಬೇಡಿ.
ಹ್ಞೂ ಅವಲಕ್ಕಿ ಹಾಕಿದ್ಯಾ?
ಎಣ್ಣೆ ಜಾಸ್ತಿ ಆಯ್ತು. ಇವಾಗಲೇ ಹತ್ರ ಏನು ಹೋಗ್ತೀನಿ.
ಹೋಗ್ತೀನಿ ಹೋಗ್ತೀನಿ ಕೆಲ್ಸಕ್ಕಂತ 1 ಅವರಿಂದ ಹೇಳ್ತಾ ಇದೀಯ.
ಇಡ್ಲಿ ತಿನ್ಬೇಕು ನಾವು.
ಹೋಗಾದ್ರೂ
ಯಾಕೋ ಕೈಗೆ ಯಾಕೋ ನೋವು ಇಲ್ಲೆಲ್ಲ ನೋವು ಬಿಡುತ್ತಪ್ಪ ಕೈ ನೋವು.
ಕೈ ನೋವು, ಇಡ್ಲಿ ದೋಸೆ ತಿಂದ್ರೆ ಕೈ ನೋವು ಜಾಸ್ತಿ ಆಗ್ತೈತೆ, ತಿನ್ಬೇಡ. ಅನ್ನ ಮಾಡ್ಕೊಡ್ತೀನಿ ನಿನಗೋಸ್ಕರ ಪ್ರೀತಿಯಿಂದ.
ಮಾವ ಮಾವ
ಅದ್ಯಾವ ಹಾಡಪ್ಪ
ಏನೋ ಮಾಡ.
ಶಿವ? ಹಾಡೋ ಹೇಳೋ ಕೇಳಿ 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 ಹಾಡುಗಳ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಡು ಫ್ರೆಂಡ್ಸ್. ನನಗೆ ಹಾಡು ಕೇಳೋದ್ರ ಇಂಟ್ರೆಸ್ಟೇ ಬರಲ್ಲ ಈಗ. ಒಂದ್ ದಿನಕ್ಕೊಂದು 50 ಹಾಡು ಹೇಳ್ತೈತೆ ಹೇಳ್ತೈತೆ ಹೇಳ್ತೈತೆ. ವಿಡಿಯೋದಲ್ಲಿ ಹೇಳೋ ಅಂದ್ರೆ ಮಾತ್ರ ಹೇಳಲ್ಲ. ಅದೆಲ್ಲ ಅವಲಕ್ಕಿ ಹಾಕು ಅಂತ ಇದೆ. ಏನ್ ಹೇಳ್ತೈತೆ ಶಿವ, ನಂಗೆ ಒಂದು ಅರ್ಥ ಆಗಲ್ಲ. ದೋಸೆಗೆ ಅವಲಕ್ಕಿ ಹಾಕಿ ರುಬ್ತಾರೆ, ಇಡ್ಲಿಗೆ ಯಾರು ಹಾಕ್ತಾರ ರುಬ್ತಾರೋ ಗೊತ್ತಿಲ್ಲ ನನಗೆ. ಹಾಕ್ತಾರೆ ಅಂತಾನೂ ನನ್ಗೆ ಗೊತ್ತಿಲ್ಲ, ನಾನು ಟ್ರೈ ಮಾಡೋಕ್ಕೂ ಹೋಗಲ್ಲ. ಇಷ್ಟಿಟ್ಟು ಏನಕ್ಕೆ ಅಂತ ಕೇಳ್ತು. ಒಂದು ಸ್ಟೆಪ್ಗೆನೆ ಅರ್ಧ ಖಾಲಿ ಆಯ್ತು, ಇನ್ನೊಂದು ಸ್ಟೆಪ್ಗೆ ಅರ್ಧ ಖಾಲಿ ಆಗ್ತೈತೆ. ಕರೆಕ್ಟಾಗಿ ಸರಿ ಹೋಗೈತೆ. ಶಿವಾಗ ಯಾಕಷ್ಟು ಜಾಸ್ತಿ ಕಾಣಿಸ್ತು ಅಂದ್ರೆ ಈ ಪಾತ್ರೆ ಕುಳ್ಳ ಐತೆ, ಅಗಲ ಐತಲ್ಲ, ಅದ್ ಜಾಸ್ತಿ ಕಾಣಿಸ್ತೈತೆ. ನಾಗೆ ಕಚ್ಕೊಂಡೆ. ಇದನ್ನ ಬೇಯಕ್ಕಿಟ್ಟು ಅದು ಟೊಮೊಟೊ ಅವೆಲ್ಲ ಬೇಯ್ತಾ ಇರುತ್ತೆ. ಇದನ್ನು ಬೇಯಷ್ಟಲ್ಲಿ ಎರಡು ಸಮ ಬೇಯಷ್ಟಲ್ಲಿ ನಾವು ಚಟ್ನಿ ರುಬ್ಕೊಬಿಡೋಣ. ಇಡ್ಲಿ ಸಾಂಬಾರು ಎರಡಕ್ಕೂ ಇಟ್ಟಿದ್ದೀನಿ. ಇಲ್ಲಿ ಉದ್ದಿನ vade ಆಮೇಲೆ ಮಾಡ್ಕೊಳ್ಳೋಣ. ಚಟ್ನಿ ರುಬ್ಬಿಟ್ಟು ಆಮೇಲೆ ಉದ್ದಿನ vade. ಚಟ್ನಿಗೆ ತೆಂಗಿನಕಾಯಿ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಹುರ್ಗಡ್ಲೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಸೌಟಿಗೆ ಕಡಲೆಬೇಳೆ ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಚಟ್ನಿ ಆಗಿರೋದ್ರಿಂದ ಇದನ್ನು ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರೋದು. ನೆಕ್ಸ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಸಿಹಿ ಹಾಕ್ಬಿಡ್ಬಾರ್ದು. ಕಡಲೆ ಬೀಜ ಮಾಡೋಂಗಿದ್ರು ಇದೇ ಥರ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಒಂದು ಜಾರ್ಗೆ ಅದನ್ನೆಲ್ಲ ಹಾಕ್ಕೊಂಡು ತೆಂಗಿನಕಾಯಿ ತುರಿ ಮತ್ತು ಹುರ್ಗಡ್ಲೆನೂ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಸಿಂಪಲಾಗಿ ಇರುತ್ತೆ ಚಟ್ನಿ, ಆದರೆ ಟೇಸ್ಟ್ ಮಾತ್ರ ಜಾಸ್ತಿ ಇರುತ್ತೆ. ಇನ್ನು ಜಾಸ್ತಿ ಟೇಸ್ಟ್ ಬೇಕಂದರೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮನೇಲಿ ಸಕ್ಕರೆ ಖಾಲಿಯಾಗಿತ್ತು, ಹಂಗಾಗಿ ಇವತ್ತು ಸ್ಕಿಪ್ ಮಾಡಿದೆ. ಇದಕ್ಕೆ ಒಗ್ಗರಣೆನೇ ಇಂಪಾರ್ಟೆಂಟು. ಒಗ್ಗರಣೆಗೂ ಕಡಲೆಬೇಳೆ, ಉದ್ದಿನ ಕಾಳು ಎಲ್ಲನೂ ಹಾಕ್ಕೋಬೋದು. ನಾನು ಆಲ್ರೆಡಿ ರುಬ್ಕೊಂಡಿದ್ದೀನಲ್ಲ, ಹಂಗಾಗಿ ಬರೀ ಇಷ್ಟೇ ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಂಡೆ. ನೆಕ್ಸ್ಟು ಸಾಂಬಾರಿಗೆ ಆಗಲೇ ಬೇಯಿಸೋಕ್ಕಾಕಿದ್ನಲ್ಲ ಟೊಮೊಟೊ, ಈರುಳ್ಳಿ ಅದನ್ನೆಲ್ಲ ಅದೇ ಜಾರ್ಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಖಾರದ ಪುಡಿ, ಜೀರಿಗೆ ಹಾಕ್ಕೊಂಡು, ತೆಂಗಿನಕಾಯಿ ಚಟ್ನಿ ರುಬ್ಕೊಂಡಿರೋ ಜಾರಲ್ವ, ಅದಕ್ಕೆ ಅದರಲ್ಲಿ ರುಬ್ಕೊಂಡೆ, ಏನಾಗಲ್ಲ ಅಂತ. ನೆಕ್ಸ್ಟು ಮೊದಲೇ ಒಗ್ಗರಣೆ ಹಾಕ್ಕೊಂಡು ಸಾಂಬಾರನ್ನ ಕುದಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋದು ಸ್ಕಿಪ್ ಆಯಿತು, ಅದನ್ನು ಸೈಡಲ್ಲಿ ಕುದಿಯೋಕ್ಕಿಟ್ಟು ಈಗ ಉದ್ದಿನ vade ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಉದ್ದಿನ vade ಎತ್ತೋದು ಎಣ್ಣೆ ಮಾಡಿಕೊಂಡು ಈ ಥರ ಮಾಡೋಣ <laughs> ರೌಂಡಾಗಿ ಅಂತ ಟ್ರೈ ಮಾಡಿದೆ. ಅಂದರೆ ನಾವು ಹಾಕ್ಬೇಕಾದ್ರೆ ಕೈ ಮೇಲೆ ಆರ್ತೈತೆ ಅಂದ್ಬಿಟ್ಟು ಯಾವತ್ತೂ ಉದ್ದಿನ vade ಈ ಥರ ಮಾಡೋಕ್ಕೆ ಬರ್ತಾ ಇರಲಿಲ್ಲ ನನಗೆ. ಈ ಥರ ಟ್ರೈ ಮಾಡೋಣ ಅಂದ್ಕೊಂಡೆ, ಅದು ಜಾಸ್ತಿ ಕಚ್ಕೊಳ್ತಾ ಇತ್ತು, ಸ್ವಲ್ಪ ತೆಳ್ಳಗಾಯಿತು ಅಂದ್ಕೊಳ್ತೀನಿ vade. ರುಬ್ಬೇಕಾದ್ರೆ ಗಟ್ಟಿಯಾಗೇ ಇತ್ತು, ಆಮೇಲೆ ನೋಡಿದ್ರೆ ಹೆಂಗೆ ತೆಳ್ಳಗಾಯ್ತು ನನಗೆ ಗೊತ್ತಾಗಲಿಲ್ಲ.
ಆದರೂ ಚೆನ್ನಾಗಿ ಬಂತು. ಮಾಡ್ಬೋದಿತ್ತು ನಿಧಾನಕ್ಕೆ ಇದೇ ಥರ ರೌಂಡ್ ರೌಂಡಾಗಿ, ಟೈಮ್ ಜಾಸ್ತಿ ತಗೊಳುತ್ತೆ ಅಂದ್ಬಿಟ್ಟು ಈ ಥರ ರೌಂಡ್ ರೌಂಡಾಗಿ ಹಾಕ್ಕೊಂಡೆ. ಹೆಂಗೆ ಬಂದ್ರೂ ಟೇಸ್ಟ್ ಒಂದೇ ಥರ ಇರ್ತೈತಲ್ಲ ಅಂತ. ಆದರೂ ರೌಂಡ್ ಬಂದ್ರೇ ಅದನ್ನ vade ಅನ್ನೋದು. ಪಕ್ಕದಲ್ಲಿ ಸಾಂಬಾರು ಚೆನ್ನಾಗಿ ಕುದ್ದಿತ್ತು, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ವಡೆನ ಸೈಡಿಗೆ ತಗೊಳ್ತಾ ಇದ್ದೀನಿ. ಇಷ್ಟು ಕಲರ್ ಬಂದರೆ ಸಾಕು. ನನ್ನ ಸ್ಟೈಲ್ ಇಡ್ಲಿ, vade, ಚಟ್ನಿ, ಸಾಂಬಾರ್ ಇದೆ ಫ್ರೆಂಡ್ಸ್. ಟೇಸ್ಟ್ ಮಾಡೋಕೆ ಶಿವನ್ ಕರ್ತಿದ್ದೀನಿ.
ಸೂಪರು.
ಇನ್ನು ಕೆಲವೊಂದು ಐಟಮ್ಸ್ ಎಲ್ಲ ಹೇಳ್ಬೇಕು. ಹಂಗಂದ್ರೆ
ಸೂಪರು.
ಒಳಗೆಲ್ಲ vade ನೀಟಾಗಿ ಬಂದೈತಾ? ನಮ್ದಿನ್ನೂ vade ಆಗ್ತಾ ಐತೆ ಫ್ರೆಂಡ್ಸ್. ಸಾಂಬಾರು, ಚಟ್ನಿ.
ಅದು ಸೂಪರ್.
ನಮ್ಮ ಫ್ರೆಂಡ್ಸ್ ಹೇಳ್ತಿದ್ರು ಮೊನ್ನೆ ಒಂದು ಟೇಬಲ್ ಬೀಳ್ತೈತೆ, ಟೇಬಲ್ ಬೀಳ್ತೈತೆ, ಕ್ಯಾಪ್ಸಿಕಮ್ಮು ಚಿಕನ್ ಹಾಕ್ ಮಾಡಿದ್ನಲ್ಲ, ಆ ವಿಡಿಯೋ ನೋಡ್ಬಿಟ್ಟು ಶಿವಣ್ಣನ್ಗೆ ಅದು ಇಷ್ಟ ಆಗ್ಲಿಲ್ಲ ಅಂತ ಕರೆಕ್ಟಾಗಿ ಹೇಳಿದ್ರಪ್ಪಿ.
ಹ್ಞೂ ಹ್ಞೂ
ನಿನ್ನ ಎಕ್ಸ್ಪ್ರೆಷನ್ ಅಲ್ಲಿ ಗೊತ್ತಾಗ್ತೈತಂತೆ ಅವ್ರಿಗೆ ಚೆನ್ನಾಯ್ತಾ ಇಲ್ಲ ಅಡುಗೆ ಅಂತ.
ಹ್ಞೂ
ನಿಜ ಅವತ್ತು ಕ್ಯಾಪ್ಸಿಕಮ್ ಹಾಕಿದ್ ನಿಂಗೆ ಇಷ್ಟ ಆಗಿಲ್ಲ ತಾನೇ ಚಿಕನ್ಗೆ? ನೋಡಿ ಎಷ್ಟು ಅಬ್ಸರ್ವ್ ಮಾಡ್ತಾರೆ ನಮ್ಮ ಫ್ರೆಂಡ್ಸು. ಇಡ್ಲಿ ಸ್ಮೂತ್ ಆಗೈತಾ?
ಹ್ಞೂ ಸೂಪರ್.
ವಡೆನೆ ತಿಂತಿದ್ದಿ? ನಮ್ದು vade ಆಗಿದೆ. ಶೇಪ್ ಮುಖ್ಯ ಅಲ್ಲ ಫ್ರೆಂಡ್ಸ್, ಟೇಸ್ಟ್ ಮುಖ್ಯ. ಅದಕ್ಕೆ ಹಿಂಗೆ ಮಾಡಿದೆ. ಅಂದ್ರೆ ಆ ಥರ ಮಾಡ್ಕೊಂಡು ರೌಂಡಾಗಿ ಲೇಟ್ ಆಗ್ತೈತೆ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಅಯ್ಯೋ, ಬಾಂಡ್ಲಿಂದ ಆಚೆ ಬರೋದೇ ಇಲ್ಲ ಅಂತೈತೆ. ಖುಷಿ ವಿಷಯ ಏನಂದ್ರೆ ಉದ್ದಿನ vade ಎಣ್ಣೆ ಹೀರ್ಕೊಳ್ಳಲ್ಲ, ಅದೊಂದು ಖುಷಿ ವಿಷಯ.
ನೋಡಕ್ಕ.
vade
ಹ್ಞೂ
vade ಅಂದ್ರೆ ವಡೆನೆ ತಿನ್ನೋದಲ್ಲ, ಇಡ್ಲಿ ಜೊತೆಗೆ ಸೈಡ್ಗಷ್ಟೇ.
ಚಟ್ನಿ ಚೆನ್ನಾಗಿದೆ.
ಮೂರ್ ಹಾಕಿದ್ರೆ ಜಗಳ ಬರ್ತೈತೆ ನಂಗೂ ನಿಂಗು.
ಸಾಕು ಸಾಕು ಸಾಕು. ನಾನು 2 ತಿಂಗಳು ಐತೆ, ಪೈಪ್ ಎಳ್ದ ಹೊಟ್ಟೆ ಕರ್ತದೆ.
ರಾತ್ರಿ ಸಾಂಬಾರ್ ಬೇಕಾ?
ಅದು ಬೇರೆ ಆಗೋಯ್ತು.
ಹೊಸ ಅಡುಗೆ ಮಾಡಿದ್ಮೇಲೆ ಹಳೆ ಅಡುಗೆ ಬೇಡವಂತೆ.
ಯಾಕೋ ನಿದ್ದೆ ಬರ್ತಾರೆ, ಯಾಕೋ ನಿದ್ದೆ ಬರ್ಲಕ್ಕಪ್ಪ, ಇದು ಮಲಗುತ್ತೆ.
ನಿದ್ದೆ ಬತ್ತೈತಾ? ತಿನ್ಬಿಟ್ಟು ಮಲ್ಕೋ, ನಾನು ಕೆಲಸ ಮಾಡ್ಕೊಂತೀನಿ.
ಜಾಸ್ತಿ ಕಡೆ.
ಹಿಂಗೇನಾ ಫ್ರೆಂಡ್ಸ್ ಮಾಡೋದು ಅಡುಗೆ? ಸಾರಿ, ಇಡ್ಲಿ, vade, ಸಾಂಬಾರ್, ಚಟ್ನಿ. ಹೋಟ್ಲ್ ಇಟ್ಟಿರೋರು ಎಷ್ಟು ಉಕ್ಕೋತವ್ರ ಅವ್ರಿಗವ್ರೇನೇನೆ, ನಾವು ಮಾಡಿದ್ದೇನು ಇಷ್ಟು ವರ್ಷ ಹಂಗಾದ್ರೆ ಅಂತ. ಫ್ರೆಂಡ್ಸ್ ಏನಂದ್ರೆ ಈ ತರ ಟೇಸ್ಟೇ ನಮ್ಗೆ ಇಷ್ಟ, ಅದಕ್ಕೋಸ್ಕರ ಹಿಂಗೆ ಮಾಡ್ಕೊಳ್ತೀನಿ. ಏನಾದ್ರೂ ಮಿಸ್ ಆಗಿದ್ರೆ I am so sorry. ಏನಾದ್ರೂ ಎಕ್ಸ್ಟ್ರಾ ಹಾಕ್ಬೇಕು ಅಂದ್ರೆ ಹೇಳಿರಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಯಾಕೆ ಇಷ್ಟೊಂದು ಸಿಂಪಲ್ ಆಗಿ ಅಡುಗೆಗಳು ಮಾಡ್ತೀನಿ ನಾನು ಪ್ರತಿದಿನ ಅಂದ್ರೆ, ತುಂಬಾ ಜನ ಮಕ್ಳಿರೋರೇ ವಿಡಿಯೋಸ್ ನೋಡ್ತಾ ಇರ್ತಾರೆ. ಅವ್ರು ಎಲ್ಲ ಐಟಮ್ಸ್ ಹಾಕೊಂಡು ಇಲ್ಲ ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಜಾಸ್ತಿ ವಿಡಿಯೋಸ್ ನೋಡೋದ್ರಿಂದ ಅವ್ರಿಗೆಲ್ಲ ಐಟಮ್ಸ್ ಸಿಗಲ್ಲ. ಹಂಗಾಗಿ ಮನೇಲಿರೋ ಐಟಮ್ಸ್ ಸಿಂಪಲ್ ಆಗಿ ಅಡುಗೆಗಳು ಟೇಸ್ಟ್ ಆಗಿ ಬರೋ ಥರ ನಾನು ಮಾಡ್ಕೊಳ್ತಾ ಇರ್ತೀನಿ ಅಲ್ವಪ್ಪಿ?
ಅಪ್ಪಿ, ನಾನಿನ್ನ ಇಡ್ಲಿ ತಿನ್ನಕ್ ಕರ್ದಿದ್ದು vade ತಿನ್ನಕ್ಕಲ್ಲ. ನೋಡಿ ಫ್ರೆಂಡ್ಸ್, ವಡೆನೇ ತಿನ್ಕೊಂಡ್ ಕೂತೈತೆ, ಚಟ್ನಿ vade. ಈ ತರ ಚಟ್ನಿ ಫ್ರೆಂಡ್ಸ್ ನೀವು ಲೈಫಲ್ಲಿ ತಿಂದಿರಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬಾ ಜನಕ್ಕೆ ಗೊತ್ತಿರ್ತೈತೆ ಹೆಣ್ಮಕ್ಳಿಗೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಈ ತರ ಚಟ್ನಿ ಟ್ರೈ ಮಾಡಿ, ಅಲ್ಟಿಮೇಟ್. ಅದೃಷ್ಟ ಮಾಡಿದ್ಯಲ್ಲ ನೀನು, ಇಷ್ಟು ಒಳ್ಳೆ ಒಳ್ಳೆ ಅಡುಗೆ ಮಾಡೋ ಹೆಂಡ್ತಿನ ಮದುವೆ ಮಾಡ್ಕೊಂಡಿದೀಯಾ.
ನೀನು ಅದೃಷ್ಟ ಮಾಡಿತ್ತಾನೆ.
ನಾನು ಅದೃಷ್ಟ ಮಾಡ್ಲಿಲ್ಲ ಫ್ರೆಂಡ್ಸ್. ಈಗ ಸಂಜೆ 5 ಗಂಟೆ ಆಯ್ತು. ಈಗ ಬಂದೆ ಬಟ್ಟೆಗಳು ಒಕ್ಕೊಳ್ಳೋಣ ಅಂತ. ಪಾತ್ರೆ ಬೆಳಗ್ಗೆ ತೊಳೆದಿಟ್ಬಿಟ್ಟು ಹೋದೆ, ಎತ್ತಿಡ್ಲೇ ಇಲ್ಲ. ಆವಾಗಿವ್ ಸೇರ್ಕೋಬೇಕು, ಮನೆ ಒಳಗೆ ಎತ್ತಿಡ್ಬೇಕು. ಫುಲ್ಲು ನಾಗಿಣಿ ಡ್ಯಾನ್ಸು ನಾನು ಶಿವ. ಏನಾದರೂ ನೈಟಲ್ಲಿ ಆವಾಗಿವ್ ಅದ್ರೊಳಗೆ ಸೇರ್ಕೊಂಡು ಆಚೆ ಬಂದ್ಬಿಟ್ರೆ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಪಾತ್ರೆ ಇಲ್ಲಿ ತನಕ ತೊಳೆದಿಡ್ತೀನಿ, ಒಳಗಿಡಕ್ಕೆ ಮೈಂಡೇ ಬರಲ್ಲ. ಈಗ ಮೇನ್ ಕೆಲಸ ಬಟ್ಟೆ ಒಗಿಬೇಕು ಫ್ರೆಂಡ್ಸ್. ಎಲ್ಲೋ ಒಳ್ಳೆ ನಾವು ತಿಂಗಳ ಕಟ್ಟೆ ಟ್ರಿಪ್ ಹೋಗೋ ಥರ ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತಾ ಇದೀನಿ ಓಟ್ ಹಾಕೋಕೆ ಹೋಗೋಕ್ಕೆ. ಶಿವ ಜೊತೆ ಹೋಗಕ್ಕೆ ಖುಷಿ ಫ್ರೆಂಡ್ಸ್, ದಾರಿ ಉದ್ದಕ್ಕೂ ತಿನ್ನಕ್ ಕೊಡಿಸ್ತೈತಾ, ಹೋಗಕ್ಕೆ ಖುಷಿ. ಅದಕ್ಕೆ ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದೀನಿ ಇವತ್ತಿಂದಾನೆ. ಬಟ್ಟೆ ಒಂದೈತೆ, ಅದನ್ನ ಕ್ಲೀನ್ ಮಾಡ್ಕೊಬಿಟ್ರೆ ನಾಳೆ ಆರಾಮಾಗಿ ದೇವ್ರ ಪೂಜೆ ಮಾಡ್ಬಿಟ್ಟು ಹೋಗ್ತಾ ಇರೋದೆ. ದೇವ್ರ ಪೂಜೆ ಮಾಡೋದು ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋರ್ಗೆ ಓಟ್ ಹಾಕಕ್ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊಂಡು ಹೋಗಕ್ಕೆ. ಬಟ್ಟೆ ಒಗಿಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಮತ್ತೆ ತುಂಬಾ ಜನ ಹೆಣ್ಮಕ್ಳಿಗೆ ಬಟ್ಟೆ ಒಗೆಯೋದು ಜಾಸ್ತಿ ಕಷ್ಟ ಇಲ್ಲ, ಅವ್ರಿಗೆಲ್ಲ ಒಂದು ಟಿಪ್ಸ್ ಕೊಡೋಣ ಅನ್ಕೊಂಡೆ. ಇದು ಕಾಮಿಡಿ ಆದ್ರೂ ಸೀರಿಯಸ್ ಆಗಿ ವರ್ಕ್ ಆಗ್ತೈತೆ ಫ್ರೆಂಡ್ಸ್. ಇದನ್ನ ನೀವು ಫಾಲೋ ಮಾಡಿ, ನನ್ನ ಮೇಲೆ ಭಾರ ಹಾಕಿ ಪಕ್ಕ ವರ್ಕ್ ಆಗಿಲ್ಲ ಅಂದ್ರೆ ಕೇಳಿ, ಒಂದು ರಾಶಿ ಬಟ್ಟೆ ಇದ್ರೂ ಒಗ್ದಾಕ್ಬಿಡ್ತೀರಾ ಈ ತರ ಟಿಪ್ ಫಾಲೋ ಮಾಡಿದ್ರೆ. ಅದೇನು ಅಂದ್ರೆ ಬಟ್ಟೆ ನೆನ್ಸಿಟ್ಬಿಡಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಬಟ್ಟೆ ಒಗಿತೀರ ಅಂದ್ರೆ ಬೆಳಗ್ಗೆ ನೆನ್ಸಿಟ್ಬಿಡಿ, ಇಲ್ಲ ಬೆಳಗ್ಗೆ ಬಟ್ಟೆ ಒಗಿತೀರ ಅಂದ್ರೆ ರಾತ್ರಿ ನೆನ್ಸಿಟ್ಬಿಡಿ. ಮನ್ಸಿರಲ್ಲ ಬಟ್ಟೆ ಒಗ್ಯಕ್ಕೆ ಅನ್ಕೊಳ್ಳಿ, ಕೂತ್ಕೊಳ್ಳಿ ಬಟ್ಟೆ ಒಗ್ಯಕ್ಕೆ. ಆಗ ನೀವು ಫ್ಲ್ಯಾಶ್ ಬ್ಯಾಕ್ ಹೋಗಿ ನಿಮ್ಗೆ ಯಾರೆಲ್ಲ ಅವಮಾನ ಮಾಡಿರ್ತಾರೆ, ಸುಮ್ ಸುಮ್ಮನೆ ನಿಮ್ಮನ್ನ ಚೀಪಾಗಿ ನೋಡಿರ್ತಾರೆ, ನಿಮ್ಗೆ ಬೈದಿರ್ತಾರೆ, ಸುಮ್ ಸುಮ್ಮನೆ ನಿಮ್ದೇನು ತಪ್ಪಿಲ್ಲ ಅಂದ್ರೆ ಬೈದಿರ್ತಾರೆ, ಅವ್ರನ್ನೆಲ್ಲ ನೆನ್ಸ್ಕೊಳ್ಳಿ. ಬಟ್ಟೆನ 1 ಅವರ್ಗೆ, ಒಂದ್ ರಾಶಿ ಬಟ್ಟೆ ಇದ್ರೆ 1 ಅವರ್ಗೆ ನೀವು ನೀಟಾಗಿ ಒಗ್ದಾಕಿಲ್ಲ ಅಂದ್ರೆ ಕೇಳಿ. ದೇವರನ್ನೇ ಟಿಪ್ಪನ್ನು ಫಾಲೋ ಮಾಡ್ತೀನಿ ಫ್ರೆಂಡ್ಸ್ ನಾನು 6 ವರ್ಷದಿಂದ. ನಿಜವಾಗ್ಲೂ ಕುತ್ಕೊಂಡು ನನ್ಗೆ ಅವಮಾನ ಮಾಡಿರೋ, ನಾನು ಚೀಪಾಗಿ ನೋಡಿರೋರು, ನನಗೆ ಬೈದಿರೋರು, ಅವ್ರು ಬೈದಾಗ ನಾನು ಸುಮ್ಮನೆ ಇದ್ದಿದ್ದಕ್ಕೂ ನನ್ನ ಮೇಲೆ ನಾನು ಕೋಪ ಮಾಡ್ಕೊಂಡು ನನ್ನ ಕೋಪನೂ ಬಟ್ಟೆ ಮೇಲೆ ತೋರಿಸ್ತೀನ, ಕುಕ್ಕಿ ಕುಕ್ಕಿ ಒಗ್ದಾಕ್ಬಿಡ್ತೀನಾ. ಆಮೇಲೆ ಮೈಕೈ ನೋವು ಒಂದ್ಸಲ ಬಟ್ಟೆಲಿ ಇಷ್ಟು ಬೇಗ ಒಗೆದ್ಬಿಟ್ವಾ ನೀಟಾಗಿ ಅಂತ ಅನಿಸ್ತೈತಿ. ಇದು ಟಿಪ್ಪನ್ನು ಫಾಲೋ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ವರ್ಕ್ ಆಗ್ತೈತೆ. ಇದು ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ. ನೋಡಿ ಅವನು ನಿದ್ದೆ ಮುದ್ದೆ ನಿದ್ದೆ ಮುದ್ದೆ. ಅವನಿಗೆ ಸೆಕೆಗೆ ತಡೆಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಸ್ನಾನ ಮಾಡಿಸ್ತೀನಿ ಬಾ ಅಂದ್ರೂ ಬರ್ತಾ ಇಲ್ಲ, ಓಡಿ ಓಡಿ ಹೋಗ್ತಾನೆ. ನೀರನ್ನು ನೋಡಿದ್ರೇನೆ ಗಿಡದ ಕೆಳಗೆ ಅಲ್ಲಿ ಇಲ್ಲಿ ಮಲ್ಕೊಳ್ತಾನೆ. ಮತ್ತೆ ಕೇಳಿದ್ರು ಒಬ್ರು, ತಮಗೆ ಸ್ನಾನ ಮಾಡ್ಸಲ್ವಂತ. ಮಾಡಿಸ್ತೀವಿ, ಅವನಿಗೆ ಸ್ನಾನ ಮಾಡಿಸ್ಬೇಕಂದ್ರೆ ಮಧ್ಯಾಹ್ನ ಹೊತ್ತು ಶಿವ ಅಲ್ಲಿ ಆ ಕಡೆ ಕಟ್ಟಾಕ್ತೈತೆ, ನೈಸಾಗಿ ಹಿಡ್ಕೊಂಡು ಕಟ್ಟಾಕ್ಬಿಟ್ಟು ನೀರ್ ಹಾಕ್ಬೇಕು ಅವ್ನಿಗೆ. ಹಂಗೆ ಸ್ನಾನ ಮಾಡಿಸ್ತೀವಿ ಅಂದ್ರೆ ಬರಲ್ಲ, ಅವ್ನ ಮರಿಯಿಂದನೂ ಅವನು ತಪ್ಸ್ಕೊಂಡು ಓಡ್ತಾನೆ ಸ್ನಾನ ಮಾಡಿಸ್ಬೇಕಂದ್ರೆ. ಓಕೆ ಫ್ರೆಂಡ್ಸ್, ಇಡ್ಲಿ ಸಕ್ಕತ್ತಾಗಿತ್ತು ಫ್ರೆಂಡ್ಸ್. ನಾನು ಬೆಳಗ್ಗೆ ಹೇಳೋದು ಮರ್ತೆ, ತಕ್ಷಣ ಕೆಲ್ಸಕ್ಕೆ ಹೋಗ್ಬಿಟ್ಟು. ಯಪ್ಪಾ ಫ್ಲೈಟ್ ಸೌಂಡು. ನಿನ್ನೆ ತಾನೇ ನಾವು ಕಮೆಂಟಲ್ಲಿ ಕೇಳ್ತೀರಿ ಏನೋ ಸೌಂಡು ಅಕ್ಕ ನಿಮ್ಮ ವಿಡಿಯೋದಲ್ಲಿ ಅಂತ. ಅದೇನು ಅಂದ್ರೆ ಪಕ್ಷಿಗಳು ಹುಳಗಳು ಗಿಡದಲ್ಲಿ ಇರ್ತಾವಲ್ಲ ಅವೆಲ್ಲ ಸೌಂಡ್ ಬರ್ತೈತೆ ಫ್ರೆಂಡ್ಸ್. ಅದನ್ನ ಹೆಂಗೆ ಅವಾಯ್ಡ್ ಮಾಡ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ ನನಗೆ. ಇದ್ರ ಬಗ್ಗೆ ಏನಾದರೂ ಮಾಡ್ತೀನಿ ಅಂದ್ರೆ ನಾನೋಗಿ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಹುಳ ಕ್ರಿಮಿಕೀಟಗಳಿಗೆಲ್ಲ ಬಾಯಿಗೆ ಪ್ಲಾಸ್ಟರ್ ಹಾಕಕ್ಕಂತೂ ಆಗಲ್ಲ. ಏನೋ ಅಂದ್ರು ಮಾಡ್ಬೇಕು ಫ್ರೆಂಡ್ಸ್, ಗೊತ್ತಾಗ್ತಾ ಇಲ್ಲ. ಅಯ್ಯೋ ಈ ಸೌಂಡ್ ಬೇರೆ.
ನನಗೆ ಇರಿಟೇಟಿಂಗ್ ಅನ್ಸೋದು ಈ ಫ್ಲೈಟ್ ಸೌಂಡ್ ಒಂದೇ ಫ್ರೆಂಡ್ಸ್. ತಾಸ್ ಹಂಗೆ ಸೈಲೆಂಟಾಗಿ ಹೋಗೋಕ್ಕಾಗಲ್ವಾ? ಏನು ಮೇಲೆ ಏನು ಗಾಡಿಗಳು ಬೇರೆ ಟ್ರೈನ್ಗಳು ಅವು ಇವು ಅಡ್ಡ ಬರ್ತಾವ, ಸೌಂಡ್ ಮಾಡ್ಕೊಂಡು ಹೋಗೋಕ್ಕೆ ಸೈಲೆಂಟ್ ಹೋಗೋಕ್ಕಾಗಲ್ವಾ? ನಾನೇನು ಸೈಂಟಿಸ್ಟ್ ಆಗಿದ್ರೆ ಸೌಂಡ್ ಇಲ್ದಿರೋ ಫ್ಲೈಟ್ನ, ಟ್ರೈನ್ನ, ಗಾಡಿನ ಕಂಡುಹಿಡಿತಾ ಇದೆ. ಗಾಡಿಗಳು ಬೇಡಪ್ಪ, ಸೌಂಡ್ ಇದ್ಕೊಂಡೇನೆ ದಬಾಕೊಂಡು ದಾರೀಲಿ ಆಕ್ಸಿಡೆಂಟ್ಗಳಾಗ್ತವೆ. ಮಾತೊಂದು ಇದ್ಬಿಟ್ರೆ ಏನು ಬೇಡ ಫ್ರೆಂಡ್ಸ್ ನನಗೆ. ಬೆಳಗ್ಗೆ ನೆನ್ಸಿಟ್ಬಿಟ್ಟು ಹೋಗಿದ್ದೆ, ಈಗ ನಮ್ಮ ಶತ್ರುಗಳ ಮೇಲೆ ಸೇಡ್ ತೀರಿಸ್ಕೊಳ್ಳೋ ಸಮಯ. ಈ ರೀತಿ ಅದ್ರ ಸೇಡ್ ತೀರಿಸ್ಕೊಳ್ಳೋದ ಅಂತ. ಬಚ್ಚಲಿಗೆ ಬಂದ ಐಸ್ ಕ್ರೀಮ್, ಎಷ್ಟು ಪ್ರೀತಿ, ಏನು ಪ್ರೇಮ, ತಡ್ಕೊಳಕ್ಕಾಗ್ತಿಲ್ಲ. ಎಲ್ಲಾದ್ರೂ ಹೋಗ್ಲಿ ಅಂತ ತಂದ? ಅದಕ್ಕಲ್ಲ, ನಿನ್ ಬಟ್ಟೆ ಒಗಿತಾ ಇದ್ದೀನಲ್ಲ ಅದಕ್ಕೆ. ನೀನು ತಿನ್ಬಾ, ಎರಡು ನನ್ಗೇನಾ? Wow, so sweet. ಯಾವಾಗ ಬರ್ತಿ? ಸರಿ. ನಾನು ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ ಫ್ರೆಂಡ್ಸ್, ಇವತ್ತೇನು ಒಂದು ಚಾಕ್ಲೇಟ್ ಸಹ ತಂದು ಕೊಟ್ಟಿಲ್ಲ ಅಂತ. ಅಂದರೆ ಒಂದು ಚಾಕ್ಲೇಟ್ ಆದ್ರೂ ಒಂದು ದಿನಕ್ಕೆ ತಂದು ಕೊಟ್ಟೆ ಕೊಡ್ತೈತೆ ಫ್ರೆಂಡ್, ಒಂದು ಚಕ್ಲಿ ಆಗಲಿ ಒಂದು ನಿಪ್ಪಟ್ಟಾಗಲಿ. ಪಾಪ ಶಿವಕುಮಾರ. ಐಸ್ ಕ್ರೀಮ್ ಅಂತ ಅಲ್ಲ ಫ್ರೆಂಡ್ಸ್, ಐಸ್ ಕ್ರೀಮಲ್ಲಿ ಯಾವುದೇ ಫ್ಲೇವರ್ ಆದರೂ ಫೇವ್ರೇಟ್ ನನಗೆ. ಚಾಕ್ಲೇಟು, ವೆನಿಲಾ, ಪಿಸ್ತಾ, ಸ್ಟ್ರಾಬೆರಿ ಎಲ್ಲ ತಿಂಡಿಗಳಲ್ಲಿ ಕೇಳಿ ಏನು ಬೇಕಾದ್ರೂ ಹೇಳ್ತೀನಿ. ಬೇರೆದು ಕೇಳಿ ಮೈಂಡಲ್ಲಿ ಒಂಚೂರು ಇರಲ್ಲ. ಜಾಯ್ ಚೆನ್ನಾಗಿರ್ತೈತೆ. ಬಟ್ಟೆ ಇನ್ನು ಅರ್ಧದಷ್ಟು ಐತೆ ಫ್ರೆಂಡ್ಸ್, ಇನ್ನು ಅರ್ಧದಷ್ಟು ಒಗ್ದು ಒಣಗಾಕಿದ್ದೀನಿ. ಇನ್ನು ಅರ್ಧದಷ್ಟು ಒಗೆದು ಬಿಟ್ರೆ ಜೀವನ ಪಾವನ ಒಂದು ವಾರ. ಫ್ರೆಂಡ್ಸ್ ಬಟ್ಟೆ ಎಲ್ಲ ಒಗ್ದಾಯ್ತು, 7 ಗಂಟೆ 7:30 ಆಯಿತು. ಚಿಚ್ಚಿ ಈಗ ಶಿವಗೋಸ್ಕರ ಅನ್ನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ರಸ ಐತಲ್ಲ ಫ್ರೆಂಡ್ಸ್, ಅದು ಅನ್ನಕ್ಕೆ ಚೆನ್ನಾಗಿರ್ತೈತೆ, ಅದಕ್ಕೋಸ್ಕರ.
ಸರಿ ಫ್ರೆಂಡ್,
ಅದ್ರ ಜೊತೆಗೆ ಏನು ಬೇಕಪ್ಪ?
ಅನ್ನ ಆಯ್ತಾ?
ಅನ್ನ ಮಾಡ್ತಿದ್ದೀನಿ.
ಅನ್ನ ಮಾಡೋ, ಒಳ್ಳೆ ಫುಡ್ ಮಾಡ್ತೀವಿ, ಬರಬೇಕು. ಈಚೆಗೆ ಬರ್ತೀನಿ.
ಏನಿಲ್ಲ, ವಾತಾವರಣ ಚೆನ್ನಾಗೈತಲ್ಲ ಫ್ರೆಂಡ್ಸ್ ಸಂಜೆಗೆ. ನೋಡಿಲಿ ಕೆಂಪು ಕಲರ್ ಆಗ್ಬಿಟ್ಟೈತೆ, ಅದು ಹಂಗೆ ಸಂಜೆ ಟೈಮ್. ಅದಕ್ಕೆ bonda ಮಾಡ್ಕೊಂಡ್ಬಿಡ್ತೀನಿ, ಅನ್ನಕ್ಕಿಟ್ಟಿದ್ದೀನಿ. ಯಾಕಂದರೆ ರಸ ಜಾಸ್ತಿ ಇದೆ ಫ್ರೆಂಡ್ಸ್, ವೇಸ್ಟ್ ಆಗಿಬಿಡುತ್ತೆ ಅಂತ. ನೋಡಿ ಸಾಕಾಗುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅನ್ನ ಹಾಕ್ಬಿಟ್ರೆ ಅದಕ್ಕೆ bonda ಮಾಡ್ಕೊಬಿಟ್ರೆ ಸೂಪರ್ ಕಾಂಬಿನೇಷನು. ಮಾಮೂಲಿ ಈರುಳ್ಳಿ ಬೋಂಡನೇ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಅದಕ್ಕೆ ಕಡಲೆಬೇಳೆ, ಅರಿಶಿನ, ಉಪ್ಪು ಇವಿಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸಬ್ಬಕ್ಕಿ ಸೊಪ್ಪಾಗಲಿ ನುಗ್ಗೆ ಸೊಪ್ಪಾಗಲಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ. ಇದ್ಯಾವುದು ಇಲ್ಲ ಅಂದ್ಬಿಟ್ಟು ಇಷ್ಟನ್ನ ಹಾಕಿ ಚೆನ್ನಾಗಿ ಕಿವುಚ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡಿರೋದು ಹಂಗಂಗೆ ಇರ್ತಾರೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. bonda ಮಾಡಂದರೆ 10 ಜನಕ್ಕೆ ಬೇಕಾದರೂ ಮಾಡ್ತೀನಿ, ಈಸಿ ನನಗೆ ಮಾಡೋದು. ಹಂಗಾಗಿ ಅದನ್ನು ಒಂದು 10 ನಿಮಿಷ ಬಿಟ್ಟು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ವೀಡಿಯೋದಲ್ಲಿ ಒಂದು ಸ್ವಲ್ಪ ಸೌಂಡ್ ಕೇಳಿಸ್ತಿದೆಯಲ್ಲ, ಅದು ರಾತ್ರಿ ಹೊತ್ತು ಹುಳಗಳ ಸೌಂಡು. ನಾವು ಈ ಥರ ವಾತಾವರಣದಲ್ಲಿರೋದ್ರಿಂದ ಆ ಸೌಂಡ್ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಬ್ರೌನ್ ಕಲರ್ ಆದಮೇಲೆ ಬೋಂಡನ ಸೈಡಿಗೆ ತಗೊಳ್ತಾ ಇದ್ದೀನಿ.
bonda bonda
ನಿನ್ನ ಹೆಂಡ್ತಿ bonda.
ತಿನ್ಬೇಕಂಗಾರೆ.
ನೀವು ತಿನ್ನಿ ಪ್ರಭುಗಳೇ. ಫಸ್ಟ್ ಗಂಡ, ಪತಿಯೇ ಪವರ್ ಸ್ಟಾರ್, ಆಮೇಲೆ ನಾನು.
ಸೂಪರ್ ಆಗದು.
ನಾನು ಕೇಳಿದ್ದು bonda ಟೇಸ್ಟ್ ಅಲ್ಲ, ಅನ್ನನೂ ತಿನ್ಬೇಕು ಬೋಂಡನೂ ತಿನ್ಬೇಕು. bonda ಮಾತ್ರ ಖಾಲಿ ಮಾಡ್ತೀಯಪ್ಪ ನೀನು.
ಆಮೇಲೆ ತಿಂದ ಕಾಪಿ ಕೊಡ್ಬಿಟ್ಟು.
ಟೀ ಕುಡ್ಕೊ ಬಂದ್ರಾ? ಸರಿ, ಸ್ವಲ್ಪ ತಿನ್ನು, ಆಮೇಲೆ ನಾನು ತಿಂತೀನಿ. ಸೂಪರ್ ಆಯ್ತಲ್ಲ? ಈ ಥರ ರಸ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅನ್ನಕ್ಕೂ ಆಗ್ತಿದೆ, ಇಡ್ಲಿಗೂ ಆಗ್ತಿದೆ ಅಷ್ಟೇ, ಬೇರೆ ಅಡುಗೆಗಳಿಗಾಗಲ್ಲ.
ಭಾಗ್ಯಕ್ಕ 21.
25ನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ, 27ನೇ ತಾರೀಕು birthday.
Birthday, happy birthday.
Wish happy birthday, happy anniversary ಅಕ್ಕ.
Netra ಚಿಕ್ಕ Happy birthday.
ಅವ್ರ ಚಿಕ್ಕ ತಿರುಪತಿ ಅಂತ. 24ಕ್ಕೆ ಇವತ್ತೇ, sorry late wishes.
Nutan Gowda.
Nutan Gowda 25ನೇ ತಾರೀಕು happy birthday.
Happy birthday.
Anusha Harish wedding anniversary, wish happy anniversary.
Anusha Harish Anniversary.
Sudha hi, hi Sudha sister.
Sudha hi. Usha Vinay.
Usha Vinay May 2ನೇ ತಾರೀಕು anniversary, happy anniversary sister.
My happy anniversary. Amrutha Varshini hi.
Hi hi Amrutha Varshini, hi hi.
Shweta Shri hi.
Shweta Siri hi.
Rishi
Chiranth
Chiranth hi.
Sagar May 3ನೇ ತಾರೀಕು ಬರ್ತಡೆ.
Sir
ಪುಷ್ಪ ಅವರು ವಿಶ್ ಮಾಡಕ್ ಹೇಳಿರೋದು. ಹಾಯ್ Sagar ಅವರೇ, sorry birthday, wish happy birthday, advance wish happy birthday Sagar ಅವರೇ.
happy birthday. Anu hi. Bhuvan Kiran anniversary
Bhuvana ಮತ್ತು ಕಿರಣ್ ಅವ್ರದ್ದು 25ನೇ ತಾರೀಕು anniversary, happy anniversary.
anniversary happy anniversary. Geetha Dhanu hi. Rakshita hi.
Rakshita hi hi hi, ಅವರು ತುಂಬ ದಿನದಿಂದ ಕಮೆಂಟ್ ಮಾಡಿದ್ರು ಅದಕ್ಕೆ.
Sneha Suresh hi.
Sneha Suresh hi hi.
Aishwarya happy birthday.
Wish happy birthday, next month 15ಕ್ಕಿರೋದು, advance happy birthday Aishwarya sister.
Preethi hi. Mohit hi.
Mohita hi,
Ratna Harish hi.
hi sister,
Pooja Ishwar hi.
hi sister.
Krithika Spandana hi. Chandana happy birthday.
Chandana 7ಗೆ birthday next month, advance happy birthday sister.
Chandini hi. Akshay hi.
Poorvika sister hi.
Poorvika hi.
Manya Manvith ಅವ್ರದ್ದು ಟ್ವಿನ್ಸ್ ಇವರು, ಒಂದು ಗಂಡು ಮಗು ಒಂದು ಹೆಣ್ಣು ಪಾಪು. ನೆಕ್ಸ್ಟ್ ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳು, ಅವ್ರಿಗೆ ಆಲ್ the best ಹೇಳ್ಬೇಕಂತೆ.
All the best.
ಒಳ್ಳೇದಾಗ್ಲಿ ಸಿಸ್ಟರ್ ನಿಮ್ಮ ಮಕ್ಕಳಿಗೆ.
Pavan happy birthday. Geetha hi.
ಪೂರ್ವ ಪೂರ್ವ ನಾಯಿ ಚಂದನ್ ಹ್ಯಾಪಿ ಬರ್ತ್ಡೇ.
7ತ್ಗೆ ಬರ್ತಡೆ. Chandan wish happy birthday.
Ayush Bagepalli hi.
Bagepalli Ayush, Ayush, Ayush sister confuse ಆಯ್ತು, ಆಯುಷ್ಯ ಅನ್ಕೊಳ್ತಾ ಇದ್ದೀನಿ, ಆಯುಷ್ ಅಂತಿತ್ತು.
Preethi hi.
Spoorthi sister hi.
Spoorthi hi. Tata.
ಆಮೇಲೆ <laughs> ಶಿವಾಗ ಸುಸ್ತಾಗ್ಬಿಟ್ಟೈತೆ ಫ್ರೆಂಡ್ಸ್, ಅದಕ್ಕೆ.
ಮಲಗಸ. ಈ ಶಕೆಲೆ.
ಎಂಡರ್ಗು ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗು ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much, bye friends.